ಹಾಫ್ ಕೆ ಜಿ ಚಿಕನ್ಗೆ ಬಿರಿಯಾನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಸಾಕು ಇಷ್ಟು, ಎರಡು ಕೈ ಆಗಷ್ಟು.
ಸೀದೋಗ್ಸಿದ್ದಾಳೆ ಸುಳ್ಳು.
ಚೂರು ಹಿಂಗೆ ಹೋದೆ ಅಷ್ಟೇ, ಮುಂದೆ ಚೂರು ಹಿಂಗೆ ಜರ್ಗಿದ್ದಷ್ಟೇ, ಹಿಂಗೆ ಸಾಕು. ತುಪ್ಪ ಹಾಕೋತಾ ಇದ್ದೀನಿ ನಾನು. ಯಾ ನಂದಿನಿನೇ ಅಂತಲ್ಲ, ಯಾವ್ದು ಬೇಕಾದರೂ ಹಾಕೋಬೋದು.
Oh my god, this is so beauty.
ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸಂಡೇ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವೆಲ್ಲ ಕೇಳ್ತಿದ್ದಂತಹ ಬಿರಿಯಾನಿ ರೆಸಿಪಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಬಿರಿಯಾನಿ ಅಂತಂದರೆ ನಾನು ಆಲ್ಮೋಸ್ಟ್ ಒಂದು two to three types of biryani ಮಾಡ್ತೀನಿ. ಇವತ್ತು ನಾನು ಮಾಡುವಂಥ ಟೊಮ್ಯಾಟೊ ಬಿರಿಯಾನಿ ಅಂತಲೇ ಹೇಳ್ಬೋದು. ಚೆನ್ನಾಗಿರತ್ತೆ, ಹ್ಞೂ ಟ್ರೈ ಮಾಡಿ, ಓಕೆನಾ?
ಅಲ್ಲ, ಅಂಬೂರ್ ಸ್ಟೈಲ್ ಬಿರಿಯಾನಿ ಅಂತ ಹೇಳು.
ಆಯ್ತಕ್ಕ, ಆಂಬೂರ್ ಸ್ಟೈಲ್ ಬಿರಿಯಾನಿ ಅಂತೆ, ಚೆನ್ನಾಗಿರುತ್ತೆ, ಟ್ರೈ ಮಾಡಿ, ಓಕೆನಾ? ಬನ್ನಿ.
ಜಾಸ್ತಿನೂ ತಿನ್ಬೋದು, ಆ ಥರ ಎಲ್ಲ ಹೇಳು.
ಅದು ನಮ್ಮ ಸ್ಟೈಲ್ ಬಿರಿಯಾನಿ.
ಹೌದಾ? ನಿಮ್ಗೊಂದು ರಿವ್ಯೂ ನೀವು ಹೇಳ್ಬೇಕು, ನಮ್ಗೇನು.
ನೀನ್ ತಿನ್ನೋದೇ ಇಲ್ಲ ಹಂಗಾರೆ. ನಾವ್ ನಾವ್ ಒಬ್ರೇನ ತಿನ್ನೋದು?
ತಿಂತೀನಿ
ನಾನೇ ಇನ್ನ ಕಡಿಮೆ ತಿನ್.
ನಾನು, ಬೇಬಿ ಥರ ತಿಂತೀನಿ.
ಬಂಗಾರಿ ಬಂತು ಬಂಗಾರಿ.
ಹ್ಞೂ
ಅಬ್ಬಬ್ಬ, ಈ ಬಂಗಾರಿ ನೋಡಿ ಹೆಂಗ್ ಬರ್ತಾಳಮ್ಮ ಸ್ವಾಮಿ. ಅಯ್ಯೋ ಅಯ್ಯೋ,
ಶೀಲೆ ಹಾಕೊಂಡಿರೋದಕ್ಕ, ಶೀಲೆ ಹಾಕೊಂಡು.
ಇಲ್ಲ ಚಿನ್ನ, ನಾನು ಎಲ್ಲೂ ಹೋಗಲ್ಲ ಕಂದ. ಹೋಗ್ಬಿಟ್ಟು ಬಂದ್ಬಿಟ್ಟೆ ನಾನು. ಹೋಗ್ಬಿಟ್ಟು ಬಂದ್ಬಿಟ್ಟೆ ಕಂದ ನಾನು. ಬನ್ನಿ ನಾನು.
ಹ್ಞೂ ಹಾಗೆ ಜಾಸ್ತಿ ತಿನ್ಬೋದಂತೆ ಬಿರಿಯಾನಿನ, ಇದನ್ನು ಚೆನ್ನಾಗಿರತ್ತೆ,
ಯಾಕೆ ಮಗು ಮೈ
ಜಾಸ್ತಿ ಅಂತಂದ್ರೆ ತಿನ್ನೋ ಥರ ತಿನ್ಬೋದು
ಹೊಟ್ಟೆ ತುಂಬ ತಿನ್ಬೋದು.
ಬಿಸಿ ಇದೆ?
ಅಷ್ಟೇ.
ಹೌದಾ?
ಹ್ಞೂ, ಬಾ ಕಂದ, ಬಾ.
ಗೊತ್ತಿಲ್ಲ ನೋಡೋಣ, ಚೆನ್ನಾಗಿರತ್ತೆ. ಆ್ಯಂಡ್ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ, ಓಕೆನಾ?
ಎಲ್ಲೋಗ್ತಾ ಇದೆಯಾ?
ಬನ್ನಿ ವ್ಲಾಗೆಲ್ಲ ಶುರು ಮಾಡೋಣ. ಹಾಫ್ ಕೆ ಜಿ ಚಿಕನ್ಗೆ ಬಿರಿಯಾನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ವಿತ್ ನಾವು ಬಿರಿಯಾನಿ ಪೀಸ್ ತಿನ್ನಲ್ಲ, ಅದಕ್ಕೇನೆ ಸುಮ್ಮನೆ ಫ್ಲೇವರ್ಗೋಸ್ಕರ ಹಾಕ್ಕೊಂಡಿದ್ದೀನಿ ಅಷ್ಟೇ.
ಯಾಕೆ ಹಾಫ್ ಕೆ ಜಿ ಅಂತಂದ್ರೆ ನಮ್ಮನೇಲಿ ಅದಕ್ಕೆ ಫ್ರೈ ಕಬಾಬ್ ಎಲ್ಲ ಮಾಡ್ಕೊಂಡಿದ್ದೀವಿ.
ಕಬಾಬ್ ಅಂತ ಹೇಳ್ಬೇಡ, ಕಬಾಬ್ ಮಾಡಿಲ್ಲ ಅಂತ ಹೇಳಿದ್ದೀನಿ.
ಹಾಂ, ಓಕೆ, ಫ್ರೈ ಎಲ್ಲ ಮಾಡಿದ್ದೀವಿ.
ಹಾಂ, ಈಗ ನಾನೊಂದು ಹಾಫ್ ಕೆ ಜಿಗೆ ಚಿಕನ್ ತೊಗೊಂಡಿದ್ದೀನಿ. ರೈಸ್ ಬಂದ್ಬಿಟ್ಟು ನಾರ್ಮಲ್ ಎಲ್ಲಿ ಲೋಟ, ಹಾಂ ಇಲ್ಲಿ ಮಾಮೂಲಿ ಒಂದು ಪಾವ್ ಥರ ಬರುತ್ತಲ್ಲ, ಆ ಲೋಟದಲ್ಲಿ ನಾನು ಎರಡೂವರೆ ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಕಾಲು ಲೋಟ ಬಾಸುಮತಿ ರೈಸು ಮತ್ತು ಒಂದೂವರೆ ಗ್ಲಾಸು ನಾರ್ಮಲ್ ರೈಸ್ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ನಾರ್ಮಲ್ ಸೋನಾ ಮಸೂರಿ ರೈಸ್ ತೊಗೊಂಡಿದ್ದೀನಿ.
Bullet rice
ಕೆಳಗಡೆ ಹಾಂ ಬುಲೆಟ್ ರೈಸು, ಇಲ್ಲಿ ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ಇಷ್ಟು ಮೆಷರ್ಮೆಂಟು. ಮೆಷರ್ಮೆಂಟು ಅಕ್ಕಿಗೆ ಮೆಷರ್ಮೆಂಟು ಹೊಸಬ್ರಾದರೆ ಸ್ವಲ್ಪ ಕಷ್ಟ ಆಗುತ್ತೆ, ನಾರ್ಮಲಾಗಿ ಮಾಡೋರಿಗೆ ಈಸಿ ಇರುತ್ತೆ. ಬಾಸುಮತಿ ರೈಸ್ಗೆ ಒಂದು ಗ್ಲಾಸ್ ಆಫ್ ರೈಸ್ಗೆ ಒನ್ ಆ್ಯಂಡ್ ಹಾಫ್ ಗ್ಲಾಸು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ನಾರ್ಮಲ್ ಸೋನಾ ಮಸೂರಿಗಾದರೆ ಒಂದು ಗ್ಲಾಸ್ ರೈಸ್ಗೆ two glass ನೀರನ್ನ ತೊಗೊಬೇಕು.
one is to two ratio guys, ಅಷ್ಟೇ.
ಇವಾಗ ನಾನು ಇದಕ್ಕೆ ಸಾಕು ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ, ಅದೇನು ಪ್ರಾಬ್ಲಮ್ ಆಗಲ್ಲ.
ಇಷ್ಟು ಇಷ್ಟೇ ಚಿಕನ್ ಗೈಸ್. ನಿಮ್ಗೆ ಚಿಕನ್ ಎಕ್ಸ್ಟ್ರಾ ಬೇಕಂದ್ರೆ ಹಾಕ್ಕೋಬೋದು. ಹಾಂ,
ನಿಮ್ಗೆ ಚಿಕನ್ ಎಕ್ಸ್ಟ್ರಾ ಬೇಕು ಅಂತಂದರೆ ಇನ್ನೂ ಆ್ಯಡ್ ಮಾಡ್ಕೋಬೋದು. ಒಂದು ಕೆ ಜಿಗೆ ಮಾಡ್ಬೋದು, ಒಂದೂವರೆ ಕೆ ಜಿಗೂ ಹಾಕ್ಕೋಬೋದು, ನಿಮ್ಮ ಚಾಯ್ಸ್ ಅದು. ನಿಮ್ಗೆ ಪೀಸ್ ಜಾಸ್ತಿ ಬೇಕಂದರೆ ಪೀಸ್ ಜಾಸ್ತಿ ಹಾಕ್ಕೋಬೋದು ಅಷ್ಟೇ. ಈಗ ಇದರೊಳಗಡೆ ನಾನು ಸ್ವಲ್ಪ ಎಣ್ಣೆ, ಒಂದು ಮೂರು ಸ್ಪೂನ್ ಆಗಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕಸೂರಿ ಮೇಥಿ, ಮತ್ತು ಚಕ್ಕೆ ಸ್ವಲ್ಪ, ಮತ್ತು ಲವಂಗ ಒಂದು ಮೂರು ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಸಿಕ್ಕಿಲ್ಲ, ಅದಕ್ಕೆ ಏಲಕ್ಕಿ ಹಾಕ್ಕೊಂಡಿಲ್ಲ. ಬೇಕಂದರೆ ಒಂದೆರಡು ಏಲಕ್ಕಿನೂ ಹಾಕ್ಕೋಬೋದು. ಒಂದು ಚಿಕ್ಕ ಚಿಕ್ಕ ಪಲಾವ್ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಸ್ಟೆಪ್ ಸ್ಟಾರ್ಟ್ ಮಾಡೋಣ. ಲೈಟ್ ಎಲ್ಲ
ಹಾಕಿಟ್ಬಿಟ್ಟವಳೆ ಗೈಸ್ ಆಲ್ರೆಡಿ.
ಹಾಂ, ಈಗ ಇದು ಬಿಸಿ ಆಗಬೇಕು ಒಂದು ಸ್ವಲ್ಪ ಲೈಟಾಗಿ, ಹಾಗೆ ಸ್ವಲ್ಪ ಸ್ಮೆಲ್ಲೆಲ್ಲ ಫ್ಲೇವರ್ ಎಲ್ಲ ಅದ್ರೊಳಗಡೆ ಬಿಡಬೇಕು. ಹಾಗಾಗಿ ಸ್ವಲ್ಪ ಈರುಳ್ಳಿನ ಹಾಕೋತಾ ಇದ್ದೀನಿ.
ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ ಅಂತ ಹೆವಿ ಹಾಕ್ಬೇಡಿ, ಒಂದು ಎರಡು ಎರಡೋ ಮೂರೋ ಹಾಕಿ.
ಮೀಡಿಯಮ್ ಆಗಿ ಒಂದು ಎರಡು ಎರಡು ಇವಾಗ ನಾನು ಮಾಡ್ತಾ ಇರೋದಕ್ಕೆ ಎರಡು ಅನ್ಕೊಳ್ಳಿ ಸಾಕು. ಇದನ್ನು ಚೆನ್ನಾಗಿ ಗೋಲ್ಡನ್ ಫ್ರೈ ಆಗೋ ತನಕ ಹುರ್ಕೊಬೇಕಷ್ಟೆ,
ಈ ಥರ ಗೋಲ್ಡನ್ ಬ್ರೌನ್ ಆಗಬೇಕಿದು.
ಸಾಕು ಇಷ್ಟು
ಇಷ್ಟಾದರೆ ಅದು ಸ್ಮೆಲ್ ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಹೌದು ಹೌದು.
ನೆಕ್ಸ್ಟ್ ಏನು ಹಾಕೋಬೇಕು?
ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್, ನಾನು ಪೇಸ್ಟನ್ನು ಮಾಡಿಕೊಂಡಿದ್ದೀನಿ. ಇದ್ರೊಳಗಡೆ ಏನೂ ಆ್ಯಡ್ ಮಾಡಿಲ್ಲ, ಜಸ್ಟ್ ಪ್ಲೇನ್ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಅಷ್ಟೇ.
ಒಂದು ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ
ಫೈನಾಗಿ ಪೇಸ್ಟ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಒಂದು ಮೂರು ಸ್ಪೂನ್ ಆಗಷ್ಟು ಹಾಕೋತಾ ಇದ್ದೀನಿ. ಸ್ವಲ್ಪ ಹಾಕೋಣ, ಚೆನ್ನಾಗಿ ಕೈ ಆಗಷ್ಟು ಪುದೀನ ಪುದೀನನ ಹಾಕೋತಾ ಇದ್ದೀನಿ.
ಹುರ್ಕೋಬೇಕು.
ಹ್ಞೂ
ನಾವು ಹಾಕಿರುವಂಥ ಪುದೀನ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆ ಫ್ಲೇವರ್ ಬಿಡುತ್ತೆ, ನಿಮಗೆ ಗೊತ್ತಾಗುತ್ತೆ, ಅದು ಅರೋಮಾ ಜಾಸ್ತಿನೇ ಬರುತ್ತೆ. ಆಗ ಪರ್ಫೆಕ್ಟಾಗಿ ಆಗಿದೆ ಅಂತ ಅಂದ್ಬಿಟ್ಟು. ಇಲ್ಲ ಅಂತಂದರೆ ಈ ರೀತಿ ಎಲೆ ಎಲ್ಲ ಮುದುರ್ಕೊಂಡಾಗ ನಿಮಗೆ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ನೀವು ಮನೆಯಲ್ಲೇ ಬಳಸುವಂಥ ಖಾರದ ಪುಡಿನಾದರೂ ಬಳಸ್ಬೋದು. ಮನೆಯಲ್ಲಿ ಮಾಡಿರುವಂಥ ಖಾರದ ಪುಡಿ ಕಲರ್ ಬರೋದಿಲ್ಲ, ಹಾಗಾಗಿ ಪ್ಯಾಕೆಟ್ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ಬಳಸ್ಕೊಳ್ಳೋದು ಒಳ್ಳೆಯದು ಅಂತ ನಂಗೆ ಅನ್ಸುತ್ತೆ. ಈ ರೀತಿ ಮಧ್ಯದಲ್ಲಿ ಹಳ್ಳ ಥರ ಮಾಡಿಬಿಟ್ಟು ಅದರಲ್ಲಿ ಸ್ವಲ್ಪ ಖಾರದ ಪುಡಿನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಒಂದು ಒಂದೂವರೆ ಸ್ಪೂನ್ ಆಗೋಷ್ಟು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಮತ್ತು ಜೊತೆಗೆ ಯಾವುದಾದ್ರೂ ಒಂದು ಬಿರಿಯಾನಿ ಪೌಡರ್, ನಿಮ್ಮ ಚಾಯ್ಸ್ ಬಿರಿಯಾನಿ ಪೌಡರ್ನ ಅದರೊಳಗಡೆ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೋಬೇಕಾಗುತ್ತೆ, ಸೊ that colour ಎಲ್ಲನೂ ಚೆನ್ನಾಗಿ ರಿಲೀಸ್ ಆಗುತ್ತೆ. ಅದಾದಮೇಲೆ ನೀವು ಟೊಮ್ಯಾಟೊನ ಸೇರಿಸ್ಕೊಂಡು ಜೊತೆಗೆ ಒಂದು ಸ್ವಲ್ಪ ಅರಿಶಿಣದ ಪುಡಿ, ಒಂದು ಸ್ಪೂನ್ ಆಗೋಷ್ಟು, ಚಿಕ್ಕ ಸ್ಪೂನ್ ಆಗೋಷ್ಟು ಅರಿಶಿಣದ ಪುಡಿನ ಹಾಕೋತಾ ಇದ್ದೀನಿ. ಜೊತೆಗೆ ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ, ಬೇಗ ಟೊಮ್ಯಾಟೊ ನುಣ್ಣಗಾಗತ್ತೆ ಅಂತ ಹೇಳಿ.
ಎಣ್ಣೆ ಕಾಯ್ತಾ ಇದ್ದಂಗೆ ಎಣ್ಣೆ ಹಾಕೊಂಡ್ಬಿಡ್ತಾರೆ. ನಾನು ಯಾವಾಗಲೂ ಅಷ್ಟೇನೆ ಎಣ್ಣೆನ ಕಂಟಿನ್ಯೂಸ್ ಆಗಿ ಹಾಕೊಳ್ಳಲ್ಲ, ಎಷ್ಟು ಬೇಕೋ ಅಷ್ಟು ನೋಡಿ ನೋಡಿ ಹಾಕೋತೀನಿ.
ಅಷ್ಟೇ ಗೈಸ್, ಇದು ಫುಲ್ ಆದ್ಮೇಲೆ ತೋರಿಸ್ತೀನಿ.
ಈ ಟೊಮ್ಯಾಟೊ ಎಲ್ಲ ಈ ರೀತಿ ನುಣ್ಣಗಾಗಬೇಕು. ನುಣ್ಣಗಾಗಿದ್ದಾಗ ನಿಮಗೆ ಗ್ರೇವಿ ಇರುತ್ತೆ ಬಿರಿಯಾನಿದಲ್ಲಿ, ಫ್ಲೇವರ್ಸ್ ತುಂಬ ಚೆನ್ನಾಗಿರುತ್ತೆ. ಟೊಮ್ಯಾಟೊ ಗಟ್ಟಿ ಗಟ್ಟಿಯಾಗಿರ್ಬೇಕಾದ್ರೆ ನಾವು ನೆಕ್ಸ್ಟ್ ನೆಕ್ಸ್ಟ್ ಮಾಡ್ಕೊಂಡು ಹೋದರೆ ಅದು ಅಷ್ಟು ಚೆನ್ನಾಗಿರಲ್ಲ ಅಂತ ನಂಗನ್ಸುತ್ತೆ. ಟೊಮೆಟೊ ಟೊಮೆಟೊ ಸಿಗ್ತಿದ್ರೆ ಖಂಡಿತವಾಗ್ಲೂ ನಾನು ಚೆನ್ನಾಗಿರಲ್ಲ. ನಾನು ಮಾಡು ಕೂಡ ಇದ್ದೀನಿ ಆ ರೀತಿ. ಬಿರಿಯಾನಿ ಮಾಡಬೇಕಾದ್ರೆ ಏನೂ ಇಲ್ಲ, ಪೇಷನ್ಸ್ ಇರಬೇಕು ಅಷ್ಟೇನೆ. ಸಿಂಪಲ್ ಪ್ರೊಸೆಸ್ಸೇನೆ ಅದು, ಬಟ್ ಆದರೆ ಪೇಷನ್ಸ್ ಇರಬೇಕು. ನಾವು ಕೂಡ ಇಷ್ಟು ಸತಿ ನಾನು ಬಿರಿಯಾನಿ ಮಾಡಿದ್ದೀನಿ, ಬಟ್ ಆದರೆ ಯಾ ಮಾರಿದ್ರೆ ಫಿನಿಶ್.
ಸೀದೋಗ್ತಿದ್ದಾಳೆ ಗೈಸ್ ಇವಳು.
ಚೂರು ಹಿಂಗೆ ಹೋದೆ ಅಷ್ಟೇ, ಒಂದು ಚೂರು ಹಿಂಗೆ ಜರ್ಗಿದ್ದಷ್ಟೇ.
ಅದು ಇಷ್ಟು ಇಕ್ಬಿಡ್ತಾಳೆ ಉರಿ,
ಅದಕ್ಕೆ
ಕೋಟ್ ಮಾಡ್ತಾಳೆ
ಇಲ್ಲಾಂದ್ರೆ ನಮ್ಮ ಮಮ್ಮಿ ಅಷ್ಟೇ ಇದಾಕ್ಬಿಡ್ತಾರೆ ನಾನು. ಆಯಿತು ಗೈಸ್, ಇದಕ್ಕೆ ಶಿಫ್ಟ್ ಮಾಡಿಕೊಂಡೆ. I am so sorry.
ಇವಳು. ಹಿಂಗೆ ಅಡುಗೆ ತೋರ್ಸೋದು.
ಲೇ ಒಂಚೂರು ಯಾವ ಇದಕ್ಕೆ ಏನು ಮಾಡೋಕ್ಕಾಗಲ್ಲ. ಈಗ ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ, ಒಂದು ಒಂದು ಕಪ್ ಆಗೋಷ್ಟು, ಒಂದು ಕಾಲು ಲೀಟ್ರ್ ಮೊಸರು ಅಂತ ಇಟ್ಕೊಳ್ಳಿ. ಅರ್ಧ ಲೀಟ್ರ್ ಪ್ಯಾಕೆಟಲ್ಲಿ ನಾನು ಅರ್ಧ ಮೊಸರು ಹಾಕ್ಕೊಂಡಿದ್ದೀನಿ.
ಒಬ್ಬೊಬ್ರು ಮೊಸರು ಲಾಸ್ಟಲ್ಲಿ ಹಾಕ್ತಾರೆ, ಅದು ಚೆನ್ನಾಗಿರಲ್ಲ ಗೈಸ್.
ಹ್ಞೂ
ಹಿಂಗ್ ಹಾಕೊಳ್ಳೋಣ
ಹಾಕಿದ್ದೀನಿ ಆಲ್ರೆಡಿ, ನೋಡ್ಕೊಂಡು ಹಾಕೋಬೇಕು ಉಪ್ಪನ್ನ. ಸಾಕು, ಸ್ವಲ್ಪನೇ ಅಲ್ವಾ ಬಿರಿಯಾನಿ ನಾನು ಮಾಡ್ತಾ ಇರೋದು, ಅಕ್ಕಿ ಸ್ವಲ್ಪನೇ ತೊಗೊಂಡಿರೋದ್ರಿಂದ ಸ್ವಲ್ಪನೇ ಅಷ್ಟೆ. ಈಗ ನೆಕ್ಸ್ಟ್ ಸ್ಟೆಪ್ ಬಂದು ಕೊತ್ತಂಬರಿನ ಆ್ಯಡ್ ಮಾಡ್ಕೋಬೇಕು.
ಹೇಳು.
ಚಿಕನ್ ಎಲ್ಲ ಪರ್ಫೆಕ್ಟಾಗಿ ಬೆಂದಿದೆ, ಗ್ರೇವಿ ಕೂಡ ತುಂಬ ಚೆನ್ನಾಗಾಗಿದೆ. ಆ್ಯಕ್ಚುಲಿ ಆ ಪಾತ್ರೆನೇ ಸರಿ ಇಲ್ಲ, ತೆಳ್ಳಗಿರೋದ್ರಿಂದ ಬೇಗ ತಳ ಅಂಟ್ಬಿಡ್ತು.
ಇವಳು ಜಾಸ್ತಿ ಇಕ್ಬಿಟ್ಟು ಹೋಗಿದ್ಲು ಗೈಸ್ ಟಿವಿ ನೋಡೋಕೆ.
ಹೌದು, ಒಂದೇ ತಪ್ಪು, ಎರಡು ತಪ್ಪು.
ಎರಡು
ನಾನು ಯೂಶ್ವಲಿ ಅಕ್ಕಿನ ಬಂದು ಹತ್ತರಿಂದ ಇಪ್ಪತ್ತು ನಿಮಿಷ, ಜಾಸ್ತಿ ಅಂತಂದರೆ ಇಪ್ಪತ್ತು ನಿಮಿಷ ನೆನೆಸಿಟ್ಕೊಂಡ್ರೆ ಸಾಕು. ನೀರನ್ನ ಮೆಷರ್ಮೆಂಟ್ ನಾನು ಹೇಳ್ತಿದ್ದೆ, ಆಲ್ರೆಡಿ ಹೇಳಿದ್ದೀನಿ, ಹಂಗಾಗಿ ನಾನು ಮತ್ತೆ ರಿಪೀಟ್ ಮಾಡಿಲ್ಲ. ಇದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಷ್ಟೇನೆ. ನೀವು ನೀರನ್ನ ಕರೆಕ್ಟಾಗಿ ಹಾಕ್ಕೋಬೇಕು. ಮೊಸರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಡಿಮೆ ಹಾಕ್ಕೊಳ್ಳೋಣ, ಅಥವಾ ನೀವು ಚಿಕನ್ ಬೇಯಿಸ್ಬೇಕಾದ್ರೆ ನೀವೇನು ನೀರೆಲ್ಲ ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಚಿಕನಲ್ಲೇ ನೀರು ಬಿಡುತ್ತೆ, ಅದನ್ನು ಹಾ ಅದಿದೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳೋಣ, ಆ ಥರ ಎಲ್ಲ ಮಾಡೋಕ್ಕೋದ್ರೆ ಒಂದಕ್ಕಿ ಬಿದ್ದುಬಿಡತ್ತೆ. ನೋಡಿರ್ತೀರ ನೀವು, ಒಂದು ಅಕ್ಕಿ ಬೆಂದಿರುತ್ತೆ ಅಥವಾ ಇನ್ನೊಂದು ಅನ್ನ ಆಗಿರುತ್ತೆ, ಇನ್ನೊಂದು ಬೆಂದಿರಲ್ಲ, ಈ ರೀತಿ ಆಗ್ಬಿಡುತ್ತಲ್ಲ. ಆ ಪ್ರಾಬ್ಲಮ್ ಆಗೋದೇ ನೀವು ನೀರಿದೆ ಕಡಿಮೆ ಹಾಕೊಳ್ಳೋಣ ಅಂತೇಳಿ ನೀವು ಹಾಕೋತೀರಲ್ಲ, ಆವಾಗಲೇ ನಿಮ್ಗೆ ಆ ಪ್ರಾಬ್ಲಮ್ ಆಗೋದು. ನೀರು ಹಾಕಿದ ತಕ್ಷಣ ನಿಮಗೆ ನೀರಲ್ಲಿ ಒಂದು ಸ್ವಲ್ಪ ಉಪ್ಪು ಸ್ವಲ್ಪ ಜಾಸ್ತಿ ಇರೋ ಥರ ಫೀಲ್ ಆಗಬೇಕು. ಆಗ ಅಕ್ಕಿ ಹಾಕಿದಾಗ ಅನ್ನ ಎಲ್ಲ ಆದಮೇಲೆ ಪರ್ಫೆಕ್ಟಾಗಿರುತ್ತೆ. ಇಷ್ಟನ್ನು ಫಾಲೋ ಮಾಡಿದ್ರೆ ಸಾಕು. ಸ್ವಲ್ಪ ಪೇಷನ್ಸಿಂದ ಮಾಡಬೇಕಾಗತ್ತೆ ಅಷ್ಟೇ. ಬಿರಿಯಾನಿ ಅಂತಂದರೆ ತುಂಬಾ ಡೆಲಿಷಿಯಸ್ ಆಗಿರುತ್ತೆ. ಈ ಬರೋ ಬರೋ ಸಂಡೇ ನೀವು ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ, ನನ್ನ ರೆಕಮೆಂಡೇಷನ್ ಅಂತಲೇ ಅಂದ್ಕೊಳ್ಳಿ. ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಒಂದು ಸ್ವಲ್ಪ ಅನ್ನ ತಿನ್ನೋರು ಇನ್ನೊಂದು ಸಲ ಹಾಕ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರತ್ತೆ. ನಮ್ಮನೇಲಂತೂ ಎಲ್ಲರಿಗೂ ಇಷ್ಟ, ಎಲ್ಲರಿಗೂ ಅಂದರೆ ಎಲ್ಲರಿಗೂ ತುಂಬ ಇಷ್ಟ ಇದು.
ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ ಏನು ಅಂತಂದರೆ ನೀರು ಚೆನ್ನಾಗಿ ಕುದಿಬೇಕು. ಅದಾದಮೇಲೆ ನೀವು ಅಕ್ಕಿ ಸೇರಿಸ್ಕೋಬೇಕು. ನೀರು ಕುದ್ದೇ ಇದ್ದಾಗ ಇನ್ನೇನು ಹಾಕಿದ ತಕ್ಷಣ ಹಾಗೆ ಅಕ್ಕಿ ಹಾಕೋದು ಈ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ನೀರು ಸ್ವಲ್ಪ ಕುದೀಲಿ, ಓಕೆನಾ? ಆ ಬಿಸಿ ಆದಮೇಲೆ ಚೆನ್ನಾಗಿ ಕುದಿಬೇಕು. ಅದಾದಮೇಲೆ ನೀವು ಏನು ನೆನೆಸಿಟ್ಕೊಂಡಿರ್ತೀರ ಅಕ್ಕಿನ ಅದನ್ನೆಲ್ಲ ಚೀನ್ ಚೆನ್ನಾಗಿ ಬಗ್ಸ್ ಬಸ್ದು ಬಿಡಿ. ಒಂದು ಸ್ವಲ್ಪನೂ ನೀರು ಇಲ್ಲದೆ ಇರೋ ಥರ ಚೆನ್ನಾಗಿ ಬಗ್ಗಿಸ್ಬಿಟ್ಟು ಆ ಅಕ್ಕಿನ ಇದ್ರೊಳಗಡೆ ಸೇರಿಸ್ಕೋಬೇಕು. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದರೆ ಅಕ್ಕಿ ಹಾಕಿದ ತಕ್ಷಣ ಒಂದು ಇದು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋದು, ಆ ರೀತಿ ಮಾಡಬಾರ್ದು, ಸ್ಲೋ ಆಗಿ ಮಾಡಬೇಕು. ಏನಕ್ಕೆ ಅಂತಂದರೆ ನಾವು ಅಕ್ಕಿನ ನೆನೆಸಿರ್ತೀವಿ, ಅದು ಸ್ವಲ್ಪ ಡೆಲಿಕೇಟ್ ಆಗಿಬಿಟ್ಟಿರುತ್ತೆ. ನಾವು ಹಾಕಿ ರಪ ರಪ ಅಂತ ತಿರುಗಿಸ್ಬಿಟ್ರೆ ಅಷ್ಟೇ, ಪುಡಿ ಪುಡಿ ಆಗಿಬಿಡುತ್ತೆ. ಆಮೇಲೆ ಮುದ್ದು ಮುದ್ದೆ ಆಗಿಬಿಡುತ್ತೆ ಬಿರಿಯಾನಿ ಎಲ್ಲನೂ ಕೂಡ. ಆದಷ್ಟು ಸ್ಲೋ ಆಗಿ ನೀವು ಒಂದೆರಡು ಸತಿ ಹಿಂಗೆ ತಿರುಗಿಸ್ಕೊಟ್ರೆ ಸಾಕು, ನೀಟಾಗಿ ಅದು ಹೋಗಿ ಸೆಟ್ಲ್ ಆಗುತ್ತೆ. ಇದನ್ನು ನಾನೀಗ ಫೈವ್ ಮಿನಿಟ್ಸ್ ದಮ್ ಇಡ್ತಾ ಇದ್ದೀನಿ.
ಫೋರ್ ಮಿನಿಟ್ಸ್ ಇಡ್ತಾ ಇದ್ದೀನಿ. ಆಲ್ರೆಡಿ ಒನ್ ಮಿನಿಟ್ ಆಗಿದ್ದರಿಂದ ನಾನು ಫೋರ್ ಮಿನಿಟ್ಸ್ ಇಟ್ಟಿದ್ದೀನಿ. ಈಗ ಆಗಿದೆ ಫೋರ್ ಮಿನಿಟ್ಸ್. ಥೂ ರಾಕ್ಷಸರು, ನಾನು ಹೇಳಲಿಲ್ವಾ? ನೀರೆಲ್ಲ ಸ್ವಲ್ಪ ಹಿಂಗಿರುತ್ತೆ, ರೈಸ್ ಥರ ಆಗಿರುತ್ತೆ. ಈಗ ಕಲರ್ ಸೇರಿಸ್ಕೊಳ್ಳೋರು ಕಲರ್ ಸೇರಿಸ್ಕೋತಾರೆ. ನಾನಿಲ್ಲಿ ಸ್ವಲ್ಪ ಅರ್ಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಅಥವಾ ನೀವು ಕಲರೇ ಸೇರಿಸ್ಕೋತೀನಿ ಅಂತಂದರೆ ಆರ್ಗ್ಯಾನಿಕ್ ಕಲರ್ ಇದ್ದರೆ ಕಲರ್ನ ಸೇರಿಸ್ಕೋಬೋದು, ಏನು ತೊಂದರೆ ಇಲ್ಲ. ಬೆಸ್ಟ್ ಆಪ್ಷನ್ ಅಂದರೆ ಅರ್ಶಿನ ಪುಡಿನ ಸೇರಿಸ್ಕೋಬೋದು ಅಷ್ಟೇ. ಅರ್ಶಿನ ಪುಡಿನ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸೇರಿಸ್ಕೊಳ್ಳೋದು ಬೆಸ್ಟ್ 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 ಆಪ್ಷನ್. ಈಗ ಈ ರೀತಿ ಸಮ ಮಾಡಿಬಿಟ್ಟು
ಕಲರ್ ಬದಲು ನಾವು
ಅರ್ಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಕಲರ್ ಹಾನಿಕರ ಅಂತೆಲ್ಲ ಹೇಳ್ತಾರಲ್ಲ, ಹಾಗಾಗಿ. ಅಥವಾ ಕೇಸರಿ ಇದ್ದರೆ ನೀವು ಆರಾಮಾಗಿ ಕೇಸರಿನ ಹಾಕ್ಕೋಬೋದು. ನನ್ನ ಹತ್ರ ಕೇಸರಿ ಇಲ್ಲ, ಹಾಗಾಗಿ ನಾನು ಅರ್ಶಿನ ಪುಡಿ.
ಕುಂಕುಮ ಹಾಕೊಂಬಿಡಿ.
ಕುಂಕುಮನೂ ಕೆಮಿಕಲೇ ಅಮ್ಮ.
ಹೌದಾ?
ಹ್ಞೂನೇ. ಈಗ ನಂದಿನಿ ತುಪ್ಪ ಹಾಕೋತಾ ಇದ್ದೀನಿ ನಾನು. ನಂದಿನಿನೇ ಅಂತಲ್ಲ, ಯಾವ್ದು ಬೇಕಾದರೂ ಹಾಕೋಬೋದು.
ನಾನೊಬ್ಳೆ ತಿನ್ನಲ್ಲ ಅದು.
ಇವಳೊಬ್ಳು ತಿನ್ನಲ್ಲ, ನಮ್ಮ ಮಮ್ಮಿಗೂ ಇಷ್ಟ, ನನಗೂ ಇಷ್ಟ, ರಶ್ಮಿಗೂ ಇಷ್ಟ. ಇವಳೊಬ್ಳು ಅದು ಯಾಕೋ ಗೊತ್ತಿಲ್ಲ, ವಿಚಿತ್ರವಾಗಿ ಹುಟ್ಬಿಟ್ಟವಳು ನಮ್ಮ ಮನೇಲಿ. ಈಗ ಪರ್ಫೆಕ್ಟ್.
ನಾನು ಮಾಡ್ತೀನಿ ಬಿರಿಯಾನಿ. ಮಾಡಿದಾದಮೇಲೆ ನನಗೆ ಅದು ಸಖತ್ತಾಗಿ ಬಂತು ಅಂತಂದರೆ ನಂಗೆ ತುಂಬಾ ಖುಷಿ ಆಗುತ್ತೆ. ನನಗೆ ಇದು ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ್ಯಂಡ್ ಬಿರಿಯಾನಿ ಇಷ್ಟಪಡೋರು ಬಿರಿಯಾನಿ ಮಾಡೋದು ಬಂದಾಗ ಅದು ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತಂದರೆ ತುಂಬ ಫೀಲಿಂಗ್ ನಂಗೆ ಖುಷಿ ಆಗುತ್ತೆ. ಯಾರಿಗೆ ಹೆಂಗೋ ನನಗೆ ಗೊತ್ತಿಲ್ಲ.
ನಂಗೆ ತುಂಬ ಪರ್ಸ್ನಲಿ ತುಂಬ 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 ಖುಷಿ ಆಗುತ್ತೆ. ಆ್ಯಂಡ್ ನಿಮಗೂ ಬಿರಿಯಾನಿ ಇಷ್ಟ ಇದ್ದು ನಿಮಗೆ ಬರಲ್ಲ ಅಂತಂದರೆ ನಾನು ತೋರಿಸಿರುವಂಥ ರೆಸಿಪಿನ ಖಂಡಿತ ಒಂದು ಸತಿ ಟ್ರೈ ಮಾಡಿ. ಈ ರೀತಿ ಟೊಮೆಟೊ ಕೈಂಡ್ ಆಫ್ ಬಿರಿಯಾನಿನ ಯಾರು ಇಷ್ಟಪಡ್ತೀರೋ ಅವರು ಅದನ್ನು ಟ್ರೈ ಮಾಡಿ, ನೀವಂತೂ ಸಿಕ್ಕಾಪಟ್ಟೆನೇ ಇಷ್ಟಪಡ್ತೀರಾ ಆ್ಯಂಡ್ ಫ್ಯಾನ್ ಆಗಿಬಿಡ್ತೀರಾ ಅಂತ ಹೇಳ್ಬೋದು. ಇದನ್ನು ಪ್ಯಾರಡೈಸ್ ರೀತಿನೂ ಮಾಡ್ಬೋದು. ನಾವು ಮಸಾಲೆ ಎಲ್ಲ ತಕ್ಕೊಂಡು ಅಕ್ಕಿನ ಸಪ್ರೇಟಾಗಿ ಬೇಯಿಸ್ಕೊಂಡು ಅದನ್ನು ಆಮೇಲೆ ಹಾಕಿ ಅದ್ರ ಮೇಲೆ ಲೇಯರ್ಸ್ ಹಾಕಿ, ಅದು ಸ್ವಲ್ಪ ರಿಸ್ಕಿ ಆ್ಯಂಡ್ ಟ್ರಿಕ್ಕಿಯಾಗೂ ಕೂಡ ಇರುತ್ತೆ. ಅದ್ರ ಬದಲು ನೀವು ಇದನ್ನು ಈಸಿಯಾಗಿ ಮಾಡ್ಕೋಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ.
ಸಿಕ್ಸ್ ಮಿನಿಟ್ಸ್ ಆಗಿದೆ, ತೆಗ್ದು ನೋಡೋಣ. ಇನ್ನು ಸ್ವಲ್ಪ ದಮ್ ಇಡಬೇಕಾ, ಏನು ಮಾಡಬೇಕು ಅಂತ.
ಅಮ್ಮ, ಸಾಕು, ಇನ್ನ ಹೊಟ್ಟೆ ತೆಗಿಯಲಿ ಬೇಗ. Oh my God, this is so beautiful.
ನಮ್ಮ ಮಮ್ಮಿಗೆ ಬಿರಿಯಾನಿ ಮಿಕ್ಸ್ ಮಾಡಿದ್ರೆ ಇಷ್ಟ ಆಗಲ್ಲ ನಮ್ಮ ಮಮ್ಮಿಗೆ. ಜಸ್ಟ್ ಹಿಂಗೆ ತೋರಿಸ್ತೀನಿ ನಿಮಗೋಸ್ಕರ. ಇನ್ನೊಂದು ಸ್ವಲ್ಪ ನೀರಿದೆ, ಇನ್ನೊಂದು ಸ್ವಲ್ಪ ಹಿಂಗಿದ್ರೆ ಸಾಕು. ಪರ್ಫೆಕ್ಟ್ ಡೆಲಿಷಿಯಸ್ ಆಗಿರುವಂಥ ಬಿರಿಯಾನಿ is ready.
To serve.
ಯಾರಿಗೆಲ್ಲ ಬಿರಿಯಾನಿ ಇಷ್ಟನೋ ಈ ರೆಸಿಪಿನ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ಪ್ಲೀಸ್ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬಾಯ್.